ಜೀವನ ಸಾಧನೆಗೆ ಗುರುಗಳು ಮುಖ್ಯ. ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತ ಹೇಳ್ತಾರೆ. ಹಿಂದೆ ಗುರು ಇರಬೇಕಂತೆ, ಮುಂದೆ ಗುರಿ ಇರಬೇಕಂತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಿಂದೆ ಗುರು ಅಂತಂದರೆ ಹಿರಿಯರಾದರೂ ಆಗಬಹುದು ಅಥವಾ ಉತ್ತಮವಾದಂತಹ ಗುರುಗಳಾದರೂ ಆಗಬಹುದು. ಅಂದರೆ ಅಡ್ವೈಸರ್ ಇರಬೇಕು ಅಂತ. ನಮ್ಮ ಹಿಂದೆ ಒಳ್ಳೆ ಅಡ್ವೈಸರ್ ಇರಬೇಕು, ಮುಂದೆ ನಮಗೆ ಒಂದು ಒಳ್ಳೆ ಗುರಿನೂ ಕೂಡ ಇರಬೇಕು. ನಾನು ಏನಾಗಬೇಕು, ನಾನು ಏನು ಮಾಡ್ತಾಯಿದ್ದೀನಿ, ಏನಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಇದು ಎಲ್ಲಿ ಹೋಗಿ ತಲುಪುತ್ತೆ ಅನ್ನುವಂತಹ ಗುರಿನೂ ಇರಬೇಕು. ಅದಕ್ಕೆ ಅಡ್ವೈಸ್ ಕೊಡುವಂತೆ ಹಿಂದೆ ನಮ್ಮ ಗುರುಗಳು ಅಥವಾ ಹಿತೈಷಿಗಳು ಅಥವಾ ಹಿರಿಯರು ಇರಬೇಕು. ಆದ್ದರಿಂದ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತಾರೆ. ಕಾರಣ, ಅಡ್ವೈಸರ್ ಇಲ್ಲ ಅಂತಂತಂದರೆ, ಒಂದು ಬುದ್ಧಿವಾದ ಹೇಳೋರಿಲ್ಲ ಅಂತಂದರೆ, ಎಲ್ಲೋ ಹೋಗಿ ನಮ್ಮ ಬದುಕು ಅಥವಾ ನಮ್ಮ ಕೆಲಸ, ನಮ್ಮ ಗುರಿ ಎಲ್ಲಿ ಗುರಿ ತಪ್ಪಿಬಿಡ್ತದೋ ಅಂತ ಹೇಳಿಬಿಟ್ಟು ಒಬ್ಬ ಒಳ್ಳೆಯವ್ರನ್ನ ಇಟ್ಕೊಳ್ಳಿ, ಒಳ್ಳೆಯವ್ರನ್ನ ಇಟ್ಕೊಳ್ಳಿ, ಗುರುಗಳನ್ನಾದರೂ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೆ ಸಿಗಬೇಕಲ್ಲ ಅಂಥ ಗುರುಗಳು ನಮಗೆ ಸಿಗಬೇಕಲ್ಲ. ಅದರಲ್ಲೂ ಈ 21ನೇ ಶತಮಾನದಲ್ಲಂತೂ ನಿಮಗೆ ಅಂಥ ಗುರುಗಳನ್ನ ಹುಡುಕಿದ್ರೂ ಕೂಡ ನಿಮಗೆ ಸಿಕ್ಕೋದಿಲ್ಲ. ಎಲ್ಲಿ ಸಿಗ್ತಾರೆ? ಈಗ BASAVANNA ಗುರುಗಳು ಸಿಗ್ತಾರಾ? ಬುದ್ಧನಂಥ ಗುರುಗಳು ಸಿಗ್ತಾರಾ? ಸ್ವಾಮಿ ವಿವೇಕಾನಂದಂಥ ಗುರುಗಳು ಸಿಗ್ತಾರಾ? ಶಂಕರಾಚಾರ್ಯರಂಥ ಗುರುಗಳು ಸಿಗ್ತಾರಾ? ರಾಮಾನುಜಾಚಾರ್ಯ, ಮಧ್ವಾಚಾರ್ಯರಂಥ ಗುರುಗಳು ಸಿಗ್ತಾರಾ? ಹೋಗಲಿ, ಗುರು ಗೋವಿಂದ ಭಟ್ರಂತಹ ಗುರುಗಳು ಸಿಗ್ತಾರಾ? ಶಿಶುನಾಳ ಶರೀಫ್ರಂಥವ್ರು ಸಿಗ್ತಾರಾ? ಸಂತ ಕಬೀರ್ ದಾಸ್ ಅಂತವ್ರು ಸಿಗ್ತಾರಾ? ಕನಕ ಪುರಂದರ ದಾಸರಂಥವ್ರು ನಮಗೆ ಸಿಗ್ತಾರಾ? ಇಲ್ಲ. ಮತ್ತು ಏನು ಮಾಡೋದು ಅಂತಂತಂದರೆ, ನಾವು ನಮ್ಮ ಹರಿವನ್ನೇ ಗುರು ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ BASAVANNAನವರು. ನಿಮ್ಮ ಹರಿವನ್ನು ಗುರು ಮಾಡ್ಕೊಳ್ಳಿ. ನಮ್ಮ ಒಳಗಡೆ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಪ್ರಜ್ಞೆ, ಒಂದು ಅರಿವು ಅಂತಕ್ಕಂಥದ್ದಿದೆ, ಆತ್ಮ ಅಂತಕ್ಕಂಥದ್ದಿದೆ. ಅದಕ್ಕೆ ಆತ್ಮಜ್ಞಾನ, ಆತ್ಮದ ಅರಿವು ಅಂತ ಹೇಳ್ತಾರೆ. ಪ್ರತಿಯೊಬ್ಬರಲ್ಲೂ ಕೂಡ ಸುಪ್ತವಾಗಿ ಗುಪ್ತವಾಗಿರ್ತಕ್ಕಂಥ ಮಹಾ ಚೈತನ್ಯ ಆಗಿರ್ತಕ್ಕಂಥ ಆ ಆತ್ಮ, ಆ ಆತ್ಮವನ್ನು ನಾವು ಜಾಗೃತ ಮಾಡ್ಕೊಂಡ್ರೆ, ನಾನೊಬ್ಬ ಆತ್ಮ ಅನ್ನುವಂಥ ಪರಿಜ್ಞಾನ ನಮಗೆ ಬಂದರೆ ಅದೇ ಸಾಕು. ಆ ಅರಿವೇ ನಮಗೆ ಗುರುವಾಗಿ ಕೆಲಸ ಮಾಡುತ್ತೆ. ನೀನು ಮಾಡುವ ಕೆಲಸಕ್ಕೆ ಅದೇ ಗುರುವಾಗಿ ನಿಂತ್ಕೊಳ್ಳುತ್ತೆ ಅಂಥೇಳಿ BASAVANNAನವರು ನಿಮ್ಮ ಅರಿವನ್ನೇ ಗುರು ಮಾಡ್ಕೊಳ್ಳಿ, ಹೊರಗಡೆ ಗುರುನ ಹುಡುಕಬೇಡಿ ಅಂತಂತಂದರು. ಈಗ ನಾವೇನು ಮಾಡ್ತೀವಿ, ಗುರುಗಳನ್ನ ಹುಡ್ಕೊಂಡು ಹೋಗ್ತೀವಿ, ಯಾವುದೋ ಮಠಕ್ಕೆ ಹೋಗ್ತೀವಿ, ಗುರುಗಳು ಇದ್ದಾರಾ ಅಂತ ಕೇಳ್ತೀವಿ. ಆ ಗುರುಗಳ ಮೊನ್ನೆ ಜೈಲಿಗೆ ಹೋಗಿದ್ದಾರೆ, ಬರ್ತಾರೆ ಬರ್ತಾರೆ ಅಂತಾರೆ. ಯಾವಾಗ ಬರ್ತಾರೆ ಅಂತ, ಇನ್ನು 15 ದಿನದಲ್ಲಿ ಬೇಲ್ ಆಗಿಬಿಡ್ತದೆ ಅವ್ರಿಗೆ, ಬರ್ತಾರೆ, ಬನ್ನಿ ಒಂದು 15 ದಿನ ಬಿಟ್ಕೊಂಡು ಬನ್ನಿ, ಜೈಲಿಗೆ ಹೋಗಿದ್ದಾರೆ ವಾಪಸ್ ಬರ್ತಾರೆ ಅಂತಾರೆ. ಈ ರೀತಿ ಇಂಥ ಒಂದು ಪ್ರಸಂಗದ, ಇಂಥ ಒಂದು ಪರಿಸ್ಥಿತಿಯ ಸ್ವಾಮೀಜಿಗಳನ್ನು ಅಥವಾ ಗುರುಗಳನ್ನು ನಾವು ಇವತ್ತಿನ ದಿನಕ್ಕೆ ನೋಡ್ತಾ ಇದ್ವಿ. ಅವರಲ್ಲಿ ಒಂದು ದೈವತ್ವ ಗುಣ ಆಗಲಿ, ಒಂದು ಬದ್ಧತೆ ಆಗಲಿ, ಅಥವಾ ದೈವಾಂಶಗಳಾಗಲಿ ಅವರಲ್ಲಿ ಏನೂ ಕೂಡ ಇತ್ತೀಚೆಗೆ ನಾವು ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಬಸವಣ್ಣನವರು ಹೇಳುವಂತಹ ಮಾತೇ ಸರಿಯೇನೋ ಅಂತ ನಮಗನ್ನಿಸ್ತಾ ಐತೆ. ನಮಗೆ ಈಗ ಸ್ವಾಮಿ ವಿವೇಕಾನಂದ ಹೆಂಗಾದರು ಅಂತಂದರೆ ರಾಮಕೃಷ್ಣ ಪರಮಹಂಸನಂತಹ ಗುರುಗಳು ಸಿಕ್ಕಿದ್ದಕ್ಕೆ ಸ್ವಾಮಿ ವಿವೇಕಾನಂದ ಅಂತರೊಬ್ಬರು ತಯಾರಾದರು. ಇನ್ನು ಇವತ್ತಿನ ಆಚಾರ್ಯರಿಗೆ ಆವತ್ತು ಆದಿಶಂಕರಾಚಾರ್ಯರು ಸಿಕ್ಕಿದ್ದಕ್ಕೆ ಆಚಾರ್ಯರೆಲ್ಲರೂ ಕೂಡ ಪವಿತ್ರ ಆದರು. ಇನ್ನು ಶರಣರಿಗೆ ಬಸವಣ್ಣನಂತಹ ಗುರು ಸಿಕ್ಕಿದ್ದಕ್ಕೆ ಲಕ್ಷಾಂತರ ಶರಣರು ತಯಾರಾದರು, 770 ಅಮರಗಣಗಳು ತಯಾರಾದರು, ಲಕ್ಷ ಲಕ್ಷ ಜನ ಹೊರ ಔಟ್ಪುಟ್ ಆದರು. ಎಲ್ಲಿಂದ? ಅನುಭವ ಮಂಟಪದಿಂದ. ಯಾಕೆ? ಗುರು ಹಂಗಿದ್ರು, ಅದೊಂದು ಯೂನಿವರ್ಸಿಟಿ, ಆಧ್ಯಾತ್ಮಿಕ ಯೂನಿವರ್ಸಿಟಿ ಹಂಗಿತ್ತು, ಅವರೆಲ್ಲ ಔಟ್ಪುಟ್ ಆದರು. ಈಗ ಗುರುಗಳು ಹೆಂಗಿರ್ತಾರೆ ಅಂತಂತಂದರೆ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಚೋರ ಗುರು ಚಂಡಾಳ ಶಿಷ್ಯ ಅಂತ ಹೇಳ್ಬಿಟ್ಟು. ಎಲ್ಲ ಚೋರ ಗುರುಗಳು ಚಂಡಾಳ ಶಿಷ್ಯರೇ. ಇನ್ನು ಈ ಒಂದು ಜಗತ್ತಿನ, ಈ ಸಮಾಜದ, ಈ ಧಾರ್ಮಿಕದ, ಈ ಆಧ್ಯಾತ್ಮಿಕದ ಪರಿಸ್ಥಿತಿ ಏನಾಗಬೇಕು ಹೇಳ್ರಿ. ಅದರಿಂದ ಬಸವಣ್ಣನವರು ಹೇಳಿದ ಮಾತು ಕಾಲ ಕಾಲಕ್ಕೂ ಸರಿ ಅನ್ನಿಸ್ತದೆ. ಕೆಲವು ಕಾಲಜ್ಞಾನದ ವಚನಗಳನ್ನು ಕೂಡ ಹೀಗೆ ಹೇಳ್ತವೆ. ಮುಂದಿನ 21ನೇ ಶತಮಾನದಲ್ಲಿ ಅಂದರೆ ಕಲಿಯುಗದ ಅಂತ್ಯಕಾಲದಲ್ಲಿ ತುಂಬ ಕೆಟ್ಟ ಗುರುಗಳು ಉಟ್ಕೊಳ್ತಾರೆ, ಕಳ್ಳ ಸನ್ಯಾಸಿಗಳ ಕಾಟ ಜಾಸ್ತಿ ಆಗುತ್ತೆ, ಜಂಗಮರ ಕಾಟ ಜಾಸ್ತಿ ಆಗುತ್ತೆ, ಎಲ್ಲೆಲ್ಲೂ ಕೂಡ ಅಸತ್ಯವನ್ನು ನುಡಿಯುವಂಥ ಜ್ಯೋತಿಷ್ಯಕಾರರು ಜಾಸ್ತಿ ಆಗ್ತಾರೆ, ಜನಗಳನ್ನು ಮೋಸ ಮಾಡ್ತಾರೆ ಈ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೋಡ್ರಿ, ಅದೇ ರೀತಿ ಯಾವ TV ನೋಡಿದ್ರೂ ಕೂಡ ಜ್ಯೋತಿಷ್ಯ ಹೇಳೋರೇ ಆಗಿದ್ದಾರೆ. ಎಲ್ಲಿ ನೋಡಿದ್ರು ಜ್ಯೋತಿಷ್ಯ ಹೇಳೋರು, ನಾನು ಗುರು, ನಾನು ಗುರು, ನಾನು ಗುರು, ನಾನು ಜಗದ್ಗುರು. ಆಮೇಲೆ ಆ ಜಗದ್ಗುರು ಅನ್ನೋದ್ರ ಜೊತೆಗೆ ಇನ್ನೇನೇನೋ ಹೆಸರುಗಳು ಇಟ್ಕೊಂಡು ಬಿಟ್ಟಿದ್ದಾರೆ. ಅವ್ರದ್ದು ಹೊಟ್ಟೆಪಾಡಿನ ಜೀವನ ಆಗೋಗ್ಬಿಟ್ಟೈತೆ. ಅಂದರೆ ಸುಳ್ಳು ಹೇಳುವಂತಹ ಜ್ಯೋತಿಷ್ಯರು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ, ಕಾವಿ ಬಟ್ಟೆ ಹಾಕೊಂಡಿರ್ತಕ್ಕಂಥ ಖದೀಮರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಬಸವಣ್ಣನವರು ಎಂದೆಂದಿಗೂ ನಂಬಬೇಡಿ ಅಂತಲೂ ಕೂಡ ಹೇಳಿದರೆ, ಕಾವಿ ಬಟ್ಟೆ ಇವ್ಯಾವ ಲಾಂಛನಕ್ಕೆ ಶರಣಾಗಬೇಡ್ರಿ, ಅವ್ರು ಹಾಕ್ಕೊಂಡಿದ್ದಾರಲ್ಲ ಲಾಂಛನಗಳು, ಆ ಲಾಂಛನಕ್ಕೆ ಶರಣಾಗಬೇಡ್ರಿ. ಒಂದು ವೇಳೆ ಲಾಂಛನಕ್ಕೆ ನೀವು ಶರಣಾಗಿದ್ದರೆ ಅವರಲ್ಲಿರ್ತಕ್ಕಂಥ ಅವಗುಣಗಳು ಅವು ಇವು ಏನಾದರೂ ಇದ್ದರೆ ಲಾಂಛನಕ್ಕೆ ಶರಣಾಗಿ ಲಾಂಛನಕ್ಕೆ ತಕ್ಕ ನಡೆ ನುಡಿ ಸಿದ್ಧಾಂತ ಇಲ್ಲದಿದ್ದರೆ ಛೀ ಎನ್ರಿ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಆವತ್ತೇ ಹೇಳಿದ್ದಾರೆ. ಇವತ್ತೂ ಕೂಡ ಇದು ಪ್ರಸ್ತುತವಾಗಿದೆ. ಅದರಿಂದ ಬಸವಣ್ಣನವರು ಹೇಳ್ತಾರೆ, ನಿಮ್ಮ ಹರಿವನ್ನು ನೀವು ಜಾಗೃತ ಮಾಡ್ಕೊಳ್ಳಿ. ಅಂದರೆ ಏನು, ಶಿವಯೋಗ ಮಾಡಿರಿ, ಪೂಜೆಗಳು ಮಾಡಿರಿ, ಧ್ಯಾನಗಳು ಮಾಡಿರಿ, ಒಳಗಡೆ ಇರ್ತಕ್ಕಂಥ ನಿಮ್ಮ ಹರಿವು ಅದನ್ನು ಜಾಗೃತ ಮಾಡ್ಕೊಳ್ಳಿ, ಅದೇ ನಿಮಗೆ ದಾರಿ ತೋರಿಸ್ತದೆ ಅಂತ ಹೇಳ್ತಾರೆ. ಬಸವಣ್ಣನವರು ಹೊರಗಡೆ ಯಾರನ್ನೂ ಗುರುಗಳನ್ನ ಇಟ್ಕೊಂಡಿರಲಿಲ್ಲ. ಬಸವಣ್ಣವ್ರಿಗೆ ಯಾರೂ ಗುರುಗಳಿಲ್ಲ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಬಸವಣ್ಣನವರಿಗೆ ಯಾರೂ ಕೂಡ ಗುರುಗಳು ಇರಲಿಲ್ಲ, ಅವರೇ ಸ್ವಯಂ ಗುರು. ಅವರು ಪರಮಾತ್ಮನನ್ನೇ ಗುರುವಾಗಿ ಮಾಡ್ಕೊಂಡ್ರು, ಶಿವನನ್ನೇ ಗುರುವಾಗಿ ಮಾಡ್ಕೊಂಡಿದ್ರು. ಇನ್ನು ನಮ್ಮ ಈಶಾನ್ಯ ಗುರುಗಳು ಅಂತ ಹೇಳ್ತಾರೆ, ಅವರು ಆಧ್ಯಾತ್ಮಿಕದಲ್ಲಿ ಸ್ವಲ್ಪ ಅವರಿಗೆ ಪಾಠ ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಆಧ್ಯಾತ್ಮಿಕ ಸಾಧನೆಗೆ ಅವರೇನು ಸಹಾಯ ಮಾಡಿಲ್ಲ. ಹೀಗಾಗಿ ಈಶಾನ್ಯ ಗುರುಗಳೂ ಸಹ ಬಸವಣ್ಣವ್ರಿಗೆ ಗುರುಗಳಲ್ಲ. ಅದರಿಂದ ಬಸವಣ್ಣನವರು ಅನೇಕ ವಚನಗಳಲ್ಲಿ ಹೇಳ್ತಾರೆ, ಶಿವನೇ ನನ್ನ ಗುರು, ಶಿವನನ್ನ ಕುರಿತೇ ನಾನು ಜ್ಞಾನವನ್ನು ಪಡ್ಕೊಂಡೆ, ಅದರಿಂದ ನನ್ನ ನಡೆ ನುಡಿ ಸಿದ್ಧಾಂತ ಅರಿವು ಆಚಾರ ವಿಚಾರ ಎಲ್ಲವನ್ನು ಕೂಡ ನನಗೆ ತಿದ್ದಿ ತೀಡಿ ನನಗೆ ಪಾಠ ಕಲಿಸ್ತೋನು ಯಾರಪ್ಪ ಅಂತಂದರೆ ಆ ನಿರಾಕಾರ ಪರಮಾತ್ಮ ಶಿವ ಅಂತಲೇ ಹೇಳ್ತಾರೆ ಬಸವಣ್ಣನವರು. ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ, ಎನ್ನ ಗತಿಮತಿ ಆ ಶಿವನೇ ಕಂಡಯ್ಯ, ಎನ್ನ ಗತಿಮತಿ ನೀನೇ ಕಂಡಯ್ಯ, ಎನ್ನ ಗುರು ಪರಮಗುರು ನೀನೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಅದರಿಂದ ಅವರಿಗೆ ಗತಿಮತಿನೂ ಕೂಡ ಶಿವನೇ, ಎಲ್ಲವೂ ಅಂತರಂಗದ ಜ್ಯೋತಿಯೂ ಸಹ ಅವನೇ, ಅವನ ಬಿಟ್ಟು ಏನೂ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ. ಅಷ್ಟೇ ಅಲ್ಲ, ಶಿವನೇ ತಂದೆ, ಶಿವನೇ ತಾಯಿ, ಶಿವನೇ ಬಂಧು ಬಳಗ ಎನಗೆ, ಅವನಿಲ್ಲದೆ ಮತ್ತಾರೂ ಇಲ್ಲವಯ್ಯ ಅಂತ ಹೇಳ್ತಾರೆ. ಅದರಿಂದ ಈ ಜಗತ್ತಲ್ಲಿ ನಾವು ಯಾರನ್ನಾರ ಪಡ್ಕೊಳ್ಬೇಕಾದ್ರೆ ಆ ನಿರಾಕಾರ ಪರಮಾತ್ಮ ಶಿವನ್ನೇ ಪಡ್ಕೊಳ್ಬೇಕು. ಗುರುವಾಗಿ, ತಂದೆಯಾಗಿ, ತಾಯಿಯಾಗಿ ಎಲ್ಲದರಲ್ಲೂ ಕೂಡ ಅವನಿಗೆ ಸರೆಂಡ್ರಾಗಿ ಅವನ್ನೇ ಸ್ವೀಕಾರ ಮಾಡಿ, ಅಕ್ಕ ಮಹಾದೇವಿ ಹೇಳ್ದಂಗೆ ನಾವು ಅವನಿಗೆ ಸರೆಂಡ್ರಾಗಿ ಈ ಜಗತ್ತಲ್ಲಿ ನನಗೆ ಯಾರೂ ಇಲ್ಲಪ್ಪ, ನನಗೆ ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ, ನೀನೇ ನನ್ನ ಅರಿವೇ ಗುರುವಾಗಿ ಬರ್ತೀಯೋ ಇಲ್ಲ ನೀನೇ ಬರ್ತೀಯೋ, ನನ್ನ ದಾರಿ ತೋರಿಸ್ತೀಯೋ, ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನು ನಿನಗೆ ಶರಣಾಗಿದ್ದೀನಿ, ನನ್ನ ಕರ್ಕೊಂಡೋಗೋದು ಮುಂದೆ ನಡೆಸುವಂಥದ್ದು ಎಲ್ಲವೂ ಕೂಡ ನಿನಗೆ ಅಂಥೇಳಿ ನಾವು ಆ ನಿರಾಕಾರ ಪರಮಾತ್ಮನ ಶಿವನ್ನೇ ನಾವು ನಂಬ್ಕೊಬೇಕೇ ಹೊರತು ಇನ್ನು ಈ ಕಲಿಯುಗದಲ್ಲಿ, ಕಲಿಯುಗದ ಹಂತಕಾಲದಲ್ಲಿ 21ನೇ ಶತಮಾನದಲ್ಲಿ ಹೊರ್ಗಡೆ ಗುರುಗಳನ್ನು ಹುಡ್ಕುವಂಥದ್ದು ತುಂಬ ಕಷ್ಟ ಆಗುತ್ತೆ. ಅಂಥ ಗುರುಗಳು ನಮಗೆ ಸಿಕ್ಕೋದೇ ಇಲ್ಲ ಅಂತ ನಮ್ಮ ಅಭಿಪ್ರಾಯ.